ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ 10ನೇ ತರಗತಿ ಪುಸ್ತಕದಲ್ಲಿರುವ 5ನೇ ಗದ್ಯ ಭಾಗದ ಪದಗಳ ಅರ್ಥವನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಆದರ್ಶ. ಆದರ್ಶ ಅಂದರೆ ಮಾದರಿ. ತತ್ವ ಅಂದರೆ ಸಿದ್ಧಾಂತ, ಸೂತ್ರ, ಮೌಲ್ಯ. ನಿರ್ಗುಣ ಯಾವುದೇ ಗುಣಗಳನ್ನು ಆರೋಪಿಸಲಾಗದ ಗುಣಾತೀತವಾದ. ನಿರಾಕಾರ ಯಾವುದೇ ಆಕಾರವನ್ನು ಆರೋಪಿಸಲಾಗದ ಎಲ್ಲ ಆಕಾರಗಳಿಗೆ ಅತೀತವಾದ. ಪ್ರಮಾದಾತೀತ ಎಲ್ಲ ತಪ್ಪು, ಕಳಂಕ, ಅಪರಾಧಗಳಿಗೆ ಅತೀತವಾದದನ್ನು ಪ್ರಮಾದಾತೀತ ಅಂತ ಕರೀತಾರೆ. ಮೋಕ್ಷ ಅಂದರೆ ಜೀವನದ ಕೊನೆಯ ಸ್ಥಿತಿ, ಮುಕ್ತಿ. ಪುಣ್ಯ ಸಂಚಯ ಪುಣ್ಯವನ್ನು ಒಟ್ಟುಗೂಡಿಸುವುದನ್ನು ಪುಣ್ಯ ಸಂಚಯ ಅಂತ ಕರೀತಾರೆ. ವಿಭೂತಿ ಪುರುಷ ಮಹಾನ್ ವ್ಯಕ್ತಿ ಅಥವಾ ಸಾಧಕ. ಚೈತನ್ಯ ಅಂದರೆ ಶಕ್ತಿ. ಅಕಲಂಕ ಕಳಂಕವಿಲ್ಲದ, ದೋಷರಹಿತ. ನಿರ್ಬೀಡೆ ಭಯವಿಲ್ಲದ ಅಂತ ಅರ್ಥ. ಈಗ ಸೈದ್ಧಾಂತಿಕ ಭಾಷಾಭ್ಯಾಸ. ಇದರಲ್ಲಿ ನಮಗಿವತ್ತು ಸಮಾಸಗಳಿದ್ದಾವೆ ಈ ಪಠ್ಯಭಾಗದಲ್ಲಿ. ಈ ವಾಕ್ಯಗಳನ್ನು ಗಮನಿಸಿ. ಅಲ್ಲಿ ಇರಿದಾದ ತೊರೆಯು ಹರಿಯುತ್ತಿತ್ತು. ಎರಡನೇದು, ಬಸವನು ಕಾಲಿನ ಬಳೆಗಳನ್ನು ತಂದನು. ಮೂರನೇದು, ಕೊಡಗಿನ ಜನರು ಕೆರೆಗಳ, ಕಟ್ಟೆಗಳ, ಬಾವಿಗಳ ಸೌಲಭ್ಯವನ್ನು ಪಡೆದಿದ್ದಾರೆ. ಇಲ್ಲಿ ಒಂದನೆಯ ವಾಕ್ಯದಲ್ಲಿರುವ ಇರಿದಾದ ತೊರೆ ಎಂಬ ಪದಗಳನ್ನು ಹೆದ್ದೊರೆ ಎಂದು ಎರಡನೆಯ ವಾಕ್ಯದಲ್ಲಿರುವ ಕಾಲಿನ ಬಳೆಗಳನ್ನು ಎಂಬ ಪದಗಳನ್ನು ಕಾಲು ಬಳೆ ಎಂಬುದಾಗಿಯೂ, ಮೂರನೆಯ ವಾಕ್ಯದಲ್ಲಿ ಕೆರೆಗಳ, ಕಟ್ಟೆಗಳ, ಬಾವಿಗಳ ಎಂಬ ಪದಗಳನ್ನು ಕೆರೆ, ಕಟ್ಟೆ, ಬಾವಿಗಳ ಎಂಬುದಾಗಿಯೂ ಪ್ರಯೋಗಿಸಲಾಗಿದೆ. ಹೀಗೆ ಎರಡು ಅಥವಾ ಅನೇಕ ಪದಗಳನ್ನು ಅರ್ಥಕ್ಕನುಸಾರವಾಗಿ ಸೇರಿಸಿ ಅರ್ಥಕ್ಕೆ ಲೋಪ ಬಾರದ ರೀತಿಯಲ್ಲಿ ಒಂದೇ ಪದವನ್ನಾಗಿ ಮಾಡುವ ಪ್ರಕ್ರಿಯೆಯನ್ನು ಸಮಾಸ ರಚನೆ ಎಂದು ಕರೆಯಲಾಗುವುದು. ಹೀಗೆ ರಚನೆಗೊಳ್ಳುವ ಸಮಸ್ತ ಪದ ಅಥವಾ ಸಮಾಸದ ಮೊದಲ ಪದವು ಪೂರ್ವ ಪದವೆಂತಲೂ ಕೊನೆಯ ಪದವು ಉತ್ತರ ಪದವೆಂತಲೂ ಕರೆಯಲ್ಪಡುತ್ತದೆ. ಸಮಸ್ತ ಪದವನ್ನು ಬಿಡಿಸಿ ಬರೆಯುವುದನ್ನು ವಿಗ್ರಹ ವಾಕ್ಯ ಎಂದು ಕರೆಯುತ್ತಾರೆ. ಸಮಾಸ ರಚನೆ ಮಾಡುವಾಗ ಸಂಸ್ಕೃತ ಪದಕ್ಕೆ ಸಂಸ್ಕೃತ ಪದವನ್ನೇ ಸೇರಿಸಬೇಕು ಹೊರತು ಸಂಸ್ಕೃತಕ್ಕೆ ಕನ್ನಡ ಅಥವಾ ಕನ್ನಡಕ್ಕೆ ಸಂಸ್ಕೃತ ಪದಗಳನ್ನು ಸೇರಿಸಬಾರದು. ಹಾಗೆ ಸೇರಿಸಿದರೆ ಅದು ಅರೆ ಸಮಾಸ ಎನಿಸುತ್ತದೆ. ಆದರೆ ಪೂರ್ವದ ಕವಿಗಳ ಪ್ರಯೋಗಗಳಲ್ಲಿ, ಬಿರುದಾವಳಿಗಳಲ್ಲಿ, ಗಮಕ ಮತ್ತು ಕ್ರಿಯಾ ಸಮಾಸಗಳಲ್ಲಿ ಮಾಡಿದ್ದರೆ ದೋಷವಿಲ್ಲ.
ಸಮಾಸಗಳಲ್ಲಿ ಪೂರ್ವಪದ ಅರ್ಥಪ್ರಧಾನ ಸಮಾಸ, ಉತ್ತರ ಪದ ಅರ್ಥಪ್ರಧಾನ ಸಮಾಸ, ಉಭಯ ಪದ ಅರ್ಥಪ್ರಧಾನ ಸಮಾಸ, ಅನ್ಯಪದ ಅರ್ಥಪ್ರಧಾನ ಸಮಾಸ ಎಂಬ ಪ್ರಭೇದಗಳಿವೆ. ಈ ಪ್ರಭೇದಗಳ ಆಧಾರದಿಂದ ಕನ್ನಡದಲ್ಲಿ ಒಟ್ಟು 8 ವಿಧದ ಸಮಾಸಗಳು ಬಳಕೆಯಲ್ಲಿವೆ. ಇವುಗಳನ್ನು ತತ್ಪುರುಷ, ಕರ್ಮಧಾರೆಯ, ದ್ವಿಗು, ಬಹುವ್ರೀಹಿ, ಅಂಶಿ, ದ್ವಂದ್ವ, ಕ್ರಿಯಾ ಮತ್ತು ಗಮಕ ಎಂದು ಹೆಸರಿಸಲಾಗಿದೆ. ಈ 8 ಸಮಾಸಗಳನ್ನು ಇಂದಿನ ತರಗತಿಗಳಲ್ಲಿ ವಿವರವಾಗಿ ಅಧ್ಯಯನ ಮಾಡಲಾಗಿದೆ. ಹಾಗಾಗಿ ಇಲ್ಲಿ ಉದಾಹರಣೆಯೊಂದಿಗೆ ನೆನಪಿಸಿಕೊಳ್ಳೋಣ. ಆಲ್ರೆಡಿ ಇದನ್ನು ಲಾಸ್ಟ್ ಕ್ಲಾಸಲ್ಲಿ ಮಾಡಿದೆ. ಉದಾಹರಣೆ ನೋಡೋಣ. ತತ್ಪುರುಷ ಸಮಾಸ: ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು. ಈ ಪ್ರಶ್ನೆಗಳಂತೂ ನಮ್ಮ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಂತೂ ಪ್ರತಿ ಸಲ ಕೇಳ್ತಾನೆ ಇರ್ತಾರೆ. ಬೆಟ್ಟದವರೆ ಬೆಟ್ಟದವರೆ ಅಂತ ನಾರ್ಮಲ್ ಎಕ್ಸಾಮ್ಸಲ್ಲೂ ಕೇಳ್ತಾನೆ ಇರ್ತಾರೆ. ತುಂಬ ಇಂಪಾರ್ಟೆಂಟು, ಆದ್ದರಿಂದ ನೀವು ನೋಡಿಕೊಳ್ಳೇಬೇಕು. ತುಂಬ ಗಮನ ಇಟ್ಟು ಕೇಳಿಸ್ಕೊಳ್ಳಿ ಉದಾಹರಣೆಗಳನ್ನು. ಕರ್ಮಧಾರೆಯ ಸಮಾಸ: ಇನುದು ಪ್ಲಸ್ ಮಾವು, ಇಮ್ಮಾವು. ಮೆಲ್ಲಿತು ಪ್ಲಸ್ ಮಾತು, ಮೆಲ್ವಾತು. ಹೊಸದು ಪ್ಲಸ್ ಕನ್ನಡ, ಹೊಸಗನ್ನಡ. ಈ ಮೆಲ್ವಾತು ಅನ್ನೋದು ಬರೀ ಸಮಾಸದಲ್ಲಿ ಮಾತ್ರ ಅಲ್ಲ, ಸಂಧಿಗಳಲ್ಲೂ ಬರುತ್ತೆ. ಯಾವ ಸಂಧಿ ಬರುತ್ತೆ ಅಂತ ಕಮೆಂಟ್ ಮಾಡಿ. ನೀವು ಆಲ್ರೆಡಿ ಲಾಸ್ಟ್ ಕ್ಲಾಸಲ್ಲಿ ಕೇಳಿಸ್ಕೊಂಡಿದ್ದೀರಲ್ವಾ, ಮೆಲ್ವಾತು ಯಾವ ಸಂಧಿಯಲ್ಲಿ ಬರುತ್ತೆ ಅಂತ ಕಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ದ್ವಿಗು ಸಮಾಸ: 3 ಪ್ಲಸ್ ಗಾವುದ, ಮೂಗಾವುದ. 3 ಪ್ಲಸ್ ಕಣ್ಣು, ಮುಕ್ಕಣ್ಣು. ಸಪ್ತಗಳಾದ ಪ್ಲಸ್ ಸ್ವರಗಳು, ಸಪ್ತ ಸ್ವರಗಳು. ಬಹುವ್ರೀಹಿ ಸಮಾಸ: ಹಣೆಯಲ್ಲಿ ಕಣ್ಣುಳ್ಳವನು ಅವನೋ ಅವನು ಹಣೆಗಣ್ಣ ಅಥವಾ ಶಿವ. 3 ಕಣ್ಣು ಉಳ್ಳವನು ಅವನೋ ಅವನು ಮುಕ್ಕಣ್ಣ, ಶಿವ. ಚಕ್ರಪಾಣಿಯಲ್ಲಿ ಅವನೋ ಅವನು ಚಕ್ರಪಾಣಿ ಅಂದರೆ ವಿಷ್ಣು, ಚಕ್ರವನ್ನು ಕೈಯಲ್ಲಿ ಹಿಡಿದಿರೋದು. ಅಂಶಿ ಸಮಾಸಕ್ಕೆ ಹೇಗೆ ಹೇಳ್ತಾರೆ ಅಂದರೆ ಉದಾಹರಣೆ: ಕೈಯ ಪ್ಲಸ್ ಅಡಿ ಅಂಗೈ, ತಲೆಯ ಪ್ಲಸ್ ಇಂದು ಇಂದಲೆ, ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು. ಇಲ್ಲೇನಂದರೆ ದೇಹದ ಭಾಗಗಳನ್ನ ಸೇರಿಸಿ ಹೇಳೋದನ್ನ ಅಂಶಿ ಸಮಾಸ ಅಂತ ಕರೀತಾರೆ, ನೆನ್ಪಿಟ್ಕೊಳ್ಳಿ. ದ್ವಂದ್ವ ಸಮಾಸ: ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗವು, ಗಿರಿವನ ದುರ್ಗವುಗಳು. ಕರಿಯು ಪ್ಲಸ್ ತುರಗವು ಪ್ಲಸ್ ರಥವು, ಕರಿತುರಗತ, ಕರಿತುರಗರಥ, ಕರಿತುರಗರಥ.
ಅಂದರೆ ಕರಿಯು ಪ್ಲಸ್ ತುರಗವು ಪ್ಲಸ್ ರಥವು ಅಂದರೆ ಕರಿ ತುರಗ ರಥ ಸೇರಿಸಿ ಬರುತ್ತೆ. ಕ್ರಿಯಾ ಸಮಾಸ. ಮೈಯನ್ನು ಪ್ಲಸ್ ಮುಚ್ಚು ಮೈ ಮುಚ್ಚು, ಕಣ್ಣನ್ನು ಪ್ಲಸ್ ತೆರೆ ಕಣ್ದೆರೆ, ಕಣ್ಣಿನಿಂದ ಪ್ಲಸ್ ಕೆಡು ಕಂಗೆಡು. ಇದು ಕ್ರಿಯಾ ಸಮಾಸ. ಕಂಗೆಡು ಈ ಪ್ರಶ್ನೆಯನ್ನು VOದಲ್ಲೇನೋ ಕೇಳಿದ್ದಾರೆ, FDA SDLಂತೂ ಕೇಳ್ತಾನೆ ಇರ್ತಾರೆ. ಇದರಲ್ಲಿ ಯಾವ್ದ್ಯಾವ್ದಿದೆ ಎಲ್ಲನೂ ಇಂಪಾರ್ಟೆಂಟು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ. ಗಮಕ ಸಮಾಸ. ಅದು ಪ್ಲಸ್ ಕಲ್ಲು ಆ ಕಲ್ಲು, ಇದು ಪ್ಲಸ್ ಬೆಕ್ಕು ಈ ಬೆಕ್ಕು, ನೇಯ್ದುದು ಪ್ಲಸ್ ವಸ್ತ್ರ ನೈದ್ ವಸ್ತ್ರ. ಸೊ ಇವಾಗ ಎಲ್ಲ ತಿಳ್ಕೊಂಡ್ರಲ್ಲ ನೋಡಿ, 10ನೇ ತರಗತಿಯಲ್ಲಿರೋ ಪುಸ್ತಕದಲ್ಲಿ ಎಷ್ಟು ಪ್ರಶ್ನೆಗಳು ನಮ್ಮ ಕಾಂಪಿಟೇಟಿವ್ ಎಕ್ಸಾಮಿನೇಷನಲ್ಲಿ ಬರುತ್ತೆ. ಅದಕ್ಕೆ ಇತ್ತೀಚಿನಲ್ಲಿ ಪಾಸ್ ಆಗಿರುವಂತಹ ವಿದ್ಯಾರ್ಥಿಗಳು ಹೆಚ್ಚಿನದಾಗಿ 2K kids qualify ಆಗ್ತಿದ್ದಾರೆ FDA SDA ಇಂಥ ಎಕ್ಸಾಮಿನೇಷನ್ಸಲ್ಲಿ. ಯಾಕಂದರೆ ಆದಷ್ಟು ಈ ಪುಸ್ತಕಗಳಿಂದಲೇ ಬರ್ತಿದ್ದಾವಲ್ವ ಪ್ರಶ್ನೆಗಳು. ನೀವು ತುಂಬ ಗಮನ ಇಟ್ಟು ಕೇಳಿಸ್ಕೊಬೇಕು. 2023 ಪ್ರಿಂಟೌಟ್ ಆಗಿರೋಂತಹ ಪುಸ್ತಕ ಇದು, ಹೊಸ ಪುಸ್ತಕ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈಗ ತದ್ದಿತಾಂತಗಳು, ಇದಂತೂ ತುಂಬ ಮುಖ್ಯ, ಕೇಳೇ ಕೇಳ್ತಾರೆ, ಈ ಪ್ರಶ್ನೆ ಅಂತೂ ಮಿಸ್ ಆಗೋ ಚಾನ್ಸೇ ಇಲ್ಲ. ಓಕೆ, ಈ ವಾಕ್ಯಗಳನ್ನು ಗಮನಿಸಿ. ಮೊದಲನೇದು, ಮೋಸವನ್ನು ಮಾಡುವವನು ಇದ್ದಾನೆ. ಎರಡನೇದು, ಕನ್ನಡವನ್ನು ಬಲ್ಲವನು ಬಂದನು. ಮೊದಲ ವಾಕ್ಯದಲ್ಲಿ ಇರುವ ಮೋಸವನ್ನು ಎಂಬ ಪದದ ಮುಂದೆ ಮಾಡುವವನು ಅರ್ಥ ಎಂಬ ಅರ್ಥದಲ್ಲಿ ಗಾರ ಎಂಬ ಪ್ರತ್ಯಯವನ್ನು ಸೇರಿಸಿ ಮೋಸಗಾರ ಎಂಬ ಪದವನ್ನು ಮಾಡಬಹುದು. ಅಂದರೆ ಮೋಸವನ್ನು ಪ್ಲಸ್ ಮಾಡುವವನು ಪ್ಲಸ್ ಗಾರ ಮೋಸಗಾರ ಎಂಬ ರೀತಿಯಲ್ಲಿ ಪದರಚನೆಯಾಗುತ್ತದೆ. ಒಂದು ಪ್ರಕೃತಿ ಪದಕ್ಕೆ ಎರಡು ಪ್ರತ್ಯಯವನ್ನು ಸೇರಿಸುವ ಕ್ರಮವಿಲ್ಲ. ಹಾಗಾಗಿ ಮೋಸ ಎಂಬ ಪ್ರಕೃತಿ ಪದದ ಜೊತೆಗೆ ಇದ್ದ ಅನ್ನು ಎಂಬ ಪ್ರತ್ಯಯವನ್ನು ತೆಗೆದು ಗಾರ ಎಂಬ ತದ್ದಿತ ಪ್ರತ್ಯಯವನ್ನು ಮಾತ್ರ ಉಳಿಸಿಕೊಂಡು ಮೋಸಗಾರ ಎಂಬ ತದ್ದಿತಾಂತ ಪದರಚನೆ ಮಾಡಲಾಗುವುದು. ಎರಡನೆಯ ವಾಕ್ಯದಲ್ಲಿ ಇದೇ ರೀತಿಯ ಪ್ರಕ್ರಿಯೆ ನಡೆದು ಕನ್ನಡವನ್ನು ಪ್ರಕೃತಿ ಪದ ಪ್ಲಸ್ ಇಗ ತದ್ದಿತ ಪ್ರತ್ಯಯ ಕನ್ನಡಿಗ ಎಂಬ ತದ್ದಿತಾಂತ ಪದ ರಚನೆಯಾಗಿದೆ. ತದ್ದಿತಾಂತ ನಾಮಪದಗಳ ಮೇಲೆ ಬೇರೆ ಬೇರೆ ಅರ್ಥಗಳಲ್ಲಿ ಗಾರ, ಖಾರ, ಇಗ, ಅಡಿಗ, ವಂತ, ಇಕ, ಗಾರ್ತಿ, ಕಾರ್ತಿ, ಇತಿ, ವಾತಿ, ವಂತೆ ಮುಂತಾದ ತದ್ದಿತಾಂತ ಪ್ರತ್ಯಯಗಳನ್ನು ಸೇರಿ ತದ್ದಿತಾಂತಗಳಾಗುತ್ತವೆ. ಹೀಗೆ ರಚನೆಯಾಗುವ ತದ್ದಿತ ಪ್ರತ್ಯಯಗಳಲ್ಲಿ ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ ಮತ್ತು ತದ್ದಿತಾಂತ ಅವ್ಯಯಗಳೆಂದು ಮೂರು ಭಾಗಗಳಿವೆ. ತದ್ದಿತಾಂತ ನಾಮಗಳು ನಾಮಪದಗಳಿಗೆ ತದ್ದಿತ ಪ್ರತ್ಯಯಗಳನ್ನು ಸೇರಿ ಆಗುವ ಪದಗಳೇ ತದ್ದಿತ ನಾಮಗಳು. ಉದಾಹರಣೆಗೆ ಪುಲ್ಲಿಂಗ ರೂಪದಲ್ಲಿ ಬಳೆಯನ್ನು ಪ್ಲಸ್ ಮಾರುವವನು ಬಳೆಗಾರ, ಕೋಲನ್ನು ಪ್ಲಸ್ ಹಿಡಿಯುವವನು ಕೋಲುಕಾರ. ಕನ್ನಡವನ್ನು ಪ್ಲಸ್ ಬಲ್ಲವನು ಕನ್ನಡಿಗ. ಸಿರಿಯನ್ನು ಪ್ಲಸ್ ಉಳ್ಳವನು ಸಿರಿವಂತ. ಪ್ರಮಾಣವನ್ನು ಪ್ಲಸ್ ಉಳ್ಳವನು ಪ್ರಾಮಾಣಿಕ. ಸ್ತ್ರೀಲಿಂಗ ರೂಪದಲ್ಲಿ ಬಳೆಯನ್ನು ಪ್ಲಸ್ ಮಾರುವವಳು ಬಳೆಗಾರ್ತಿ. ಕೋಲನ್ನು ಪ್ಲಸ್ ಹಿಡಿಯುವವಳು ಕೋಲುಗಾರ್ತಿ. ಕನ್ನಡವನ್ನು ಪ್ಲಸ್ ಬಲ್ಲವಳು ಕನ್ನಡತಿ. ಸಿರಿಯನ್ನು ಪ್ಲಸ್ ಉಳ್ಳವಳು ಸಿರಿವಂತೆ. ಸಿರಿಯನ್ನು ಪ್ಲಸ್ ಉಳ್ಳವಳು ಸಿರಿವಂತೆ. ಹೀಗೆ ಇತಿ, ಇತ್ತಿ, ಗಿತ್ತಿ, ತಿ, ಎ ಇತ್ಯಾದಿ ಸ್ತ್ರೀಲಿಂಗ ರೂಪದ ತದ್ದಿತ ಪ್ರತ್ಯಯಗಳನ್ನು ಸೇರಿ ಸ್ತ್ರೀಲಿಂಗದ ತದ್ದಿತಾಂತಗಳಾಗುತ್ತವೆ. ತದ್ದಿತಾಂತ ಭಾವನಾಮಗಳು. ಈ ವಾಕ್ಯವನ್ನು ಗಮನಿಸಿ. ಬಡತನ ಸಿರಿತನಗಳು ಶಾಶ್ವತವಲ್ಲ, ನಮಗೆ ಅದೊಂದು ಹಿರಿಮೆ. ಈ ವಾಕ್ಯಗಳಲ್ಲಿರುವ ಬಡತನ, ಸಿರಿತನ, ಹಿರಿಮೆ ಎಂಬ ಪದಗಳನ್ನು ಗಮನಿಸಿದಾಗ ಬಡವನ ಭಾವ ಬಡತನ, ಸಿರಿವಂತನ ಭಾವ ಸಿರಿತನ, ಹಿರಿದರ ಭಾವ ಹಿರಿಮೆ ಎಂಬುದು ತಿಳಿಯುತ್ತದೆ. ಇಲ್ಲಿರುವ ತನ, ಮೇ ಎಂಬ ಪದಗಳು ಭಾವಾರ್ಥದಲ್ಲಿ ಪ್ರಯೋಗವಾಗಿವೆ. ಹೀಗೆ ಸಾಮಾನ್ಯವಾಗಿ ಷಷ್ಠಿ ವಿಭಕ್ತ್ಯಂತ ನಾಮಪದಗಳ ಮುಂದೆ ಭಾವಾರ್ಥದಲ್ಲಿ ತನ, ಇಕೆ, ಪು, ಮೇ ಇತ್ಯಾದಿ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತ ಭಾವನಾಮಗಳೆನಿಸುವವು. ಜಾಣತನ, ಇಲ್ಲಿ ಒಂದು ಭಾವ ಇದೆ. ಜಾಣನ ಪ್ಲಸ್ ತನ, ಜಾಣತನ ಅಲ್ವಾ? ಚೆಲುವಿನ ಪ್ಲಸ್ ಇಕೆ, ಚೆಲುವಿಕೆ. ಕರಿತರ ಪು, ಕಪ್ಪು. ಪಿರಿದರ ಮೆ, ಪೆರ್ಮೆ. ತದ್ದಿತಾಂತ ಅವ್ಯಯಗಳು. ಈ ವಾಕ್ಯವನ್ನು ಗಮನಿಸಿ. ಇವನು ಭೀಮನಂತೆ ಬಲಶಾಲಿ. ಶಾಲೆಯ ತನಕ ಬನ್ನಿ, ಆಕೆಗಿಂತ ಚಿಕ್ಕವಳು. ಈ ವಾಕ್ಯಗಳಲ್ಲಿರುವ ಭೀಮನಂತೆ, ಶಾಲೆಯ ತನಕ, ಆಕೆಗಿಂತ ಎಂಬ ಪದಗಳನ್ನು ಬಿಡಿಸಿದಾಗ ಭೀಮನ ಪ್ಲಸ್ ಅಂತೆ ಪ್ಲಸ್ ಶಾಲೆಯ ಪ್ಲಸ್ ತನಕ ಆಕೆಯ ಪ್ಲಸ್ ಇಂತ ಎಂದಾಗುವುದು. ಹೀಗೆ ನಾಮಪದಗಳ ಮುಂದೆ ಅಂತೆ, ಓಲ್, ಓಲ್, ಓಲು, ತನಕ, ವರೆಗೆ, ಇಂತ, ಆಗಿ, ಓಸುಗ ಮುಂತಾದ ಪ್ರತ್ಯಯಗಳು ಸೇರಿ ತದ್ದಿತಾಂತ ಅವ್ಯಯಗಳಾಗುತ್ತವೆ. ಈ ಪ್ರತ್ಯಯಗಳು ಬಂದಾಗ ನಾಮಪದದಲ್ಲಿರುವ ವಿಭಕ್ತಿ ಪ್ರತ್ಯಯಗಳು ಲೋಪವಾಗುವುದಿಲ್ಲ. ಉದಾಹರಣೆಗೆ ಅಂತೆ, ಚಂದ್ರನಂತೆ, ಅವನಂತೆ, ಓಲ್, ಚಂದ್ರನು ಓಲ್, ಅವನೋಲ್, ಓಲು, ನನ್ನ ಓಲ್, ಅವಳೋಲ್, ಓಲು, ಮನೆಯ ಓಲು, ಇದರ ಓಲು, ಓಲ್.
ಕರಿಯ ವೋಲ್, ನದಿಯ ವೋಲ್, ತನಕ, ಮನೆಯ ತನಕ, ಹಿಮಾಲಯದ ತನಕ, ವರೆಗೆ, ಶಾಲೆಯವರೆಗೆ, ಪಟ್ಟಣದವರೆಗೆ, ಮಟ್ಟಿಲು, ಇವಳ ಮಟ್ಟಿಗೆ, ಸುಂದರನ ಮಟ್ಟಿಗೆ, ಓಸ್ಕರ, ನನಗೋಸ್ಕರ, ಬೆಕ್ಕಿಗೋಸ್ಕರ, ಸಲುವಾಗಿ, ಅರ್ಜುನನ ಸಲುವಾಗಿ, ಕಟ್ಟಡದ ಸಲುವಾಗಿ, ಇಂಥ, ರಾಧೆಗಿಂತ, ಅದಕ್ಕಿಂತ, ಆಗಿ, ನಿನಗಾಗಿ, ಇದಕ್ಕಾಗಿ. ನಿನಗಾಗಿ ಅಂದಮೇಲೆ ಸೀರಿಯಲ್ ಅಂದ್ಕೊಬೇಡಿ, ಇದು ಆಗಿ ನಿನಗಾಗಿ ಅಂತ ತದ್ದಿತಂತ ನಾಮಗಳಿದು, ತದ್ದಿತಂತ ಅವ್ಯಯಗಳಿವು. ಆಮೇಲೆ ನಿನಗಾಗಿ ಅಂತ ಕೇಳಿದರೆ ಏನಂತ ಬರಿಬೇಕು? ತದ್ದಿತಂತ ಅವ್ಯಯ. ಓಕೆನಾ? ಸೀರಿಯಲ್ ಅಂತ ಕೊಟ್ಟರೆ ಸೀರಿಯಲ್ ಅಂತ ಮಾರ್ಕ್ ಹಾಕ್ಬಿಟ್ಟು ಬಂದುಬಿಡ್ಬೇಡಿ. ಓಸುಗ, ಮದುವೆಗೋಸುಗ, ಕಾಗೆಗೋಸುಗ, ಈ ರೀತಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇದಾಗಿ ತದ್ದಿತಾಂತಗಳೆಂದರೇನು, ತದ್ದಿತಾಂತ ಭಾವನಾಮಗಳೆಂದರೇನು, ಉದಾಹರಣೆ ಸಹಿತ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಕಕ್ಕ ಬಿಕ್ಕಿ, ಆರಂಭಿಸು, ಪ್ರಯತ್ನಿಸು, ಘಾಸಿಗೊಳಿಸು, ಈ ಥರ ಪ್ರಶ್ನೆಗಳಿರುತ್ತಲ್ಲ ಕಾಂಪಿಟೇಟಿವ್ ಎಕ್ಸಾಮಿನೇಷನಲ್ಲಿ ಈ ಥರ ಪ್ರಶ್ನೆಗಳು ಕೇಳ್ತಾರೆ. ಫಾರ್ ಎಕ್ಸಾಂಪಲ್ KAS ಮೇನ್ಸಲ್ಲಿ ಕನ್ನಡ ಕಂಪಲ್ಸರಿ ಎಕ್ಸಾಮಿನೇಷನಲ್ಲಿ ಕಕ್ಕ ಬಿಕ್ಕಿ ಈ ಥರದ್ರಲ್ಲೇ ಒಂದು ಪದ ಪ್ರಯೋಗ ಮಾಡಿ, ಸ್ವಂತ ವಾಕ್ಯ ಮಾಡಿ ಅಂತ ಕೊಡ್ತಾರೆ. ಆಗ ನೀವು ಮಾಡಬೇಕಾಗುತ್ತೆ. ಕಟ್ಟುವುದು ಕಠಿಣ, ಕೆಡುವುದು ಸುಲಭ. ಈ ಗಾದೆ ಮಾತುಗಳನ್ನ ಅಷ್ಟು ವಿಸ್ತರಿಸಿ ಬರೆಯೋದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿರಬೇಕು. KAS ಎಕ್ಸಾಮ್ಗಾಗಿರ್ಬೋದು, ಕನ್ನಡ ಕಂಪಲ್ಸರಿ KPSC ಎಕ್ಸಾಮ್ಸ್ನಲ್ಲಿ ಕೇಳೇ ಕೇಳ್ತಾರೆ. ಓಕೆ ಫ್ರೆಂಡ್ಸ್, ನಿಮಗೆ ಇವತ್ತಿನ ಕ್ಲಾಸು ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. Thank you so much.